Davanagere ಜಿಲ್ಲೆ ಚನ್ನಗಿರಿಯ ಬಹುನಿರೀಕ್ಷಿತ ಹಾಗೂ ಹೈವೋಲ್ಟೇಜ್ ಕಣವಾದ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಫಲಿತಾಂಶಕ್ಕೆ ಕೋರ್ಟ್ ತಡೆ ನೀಡಿದೆ. ಫಲಿತಾಂಶದಲ್ಲಿ ಎಚ್ಎಸ್ ಶಿವಕುಮಾರ್ ತಂಡಕ್ಕೆ ಬೆಂಬಲ ಸೂಚಿಸಿರುವ ಹಿನ್ನೆಲೆ ನಮ್ಮ ಎಬಿ ವಾಹಿನಿಯೊಂದಿಗೆ ಶಿವಕುಮಾರ್ ತಂಡದ ಸದಸ್ಯರು ತಮ್ಮ ಸಂತಸ ಹಂಚಿಕೊಂಡರು. ಎಬಿ ವಾಹಿನಿಯೊಂದಿಗೆ ಮಾತನಾಡಿದ ಸದಸ್ಯರು ಮೊದಲಿಗೆ ಮತ ಹಾಕಿ ಬೆಂಬಲಿಸಿದ ತಾಲೂಕಿನ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. ನಮ್ಮ ಮೇಲೆ ಯಾರು ಎಷ್ಟೇ ಅಪಪ್ರಚಾರ ಮಾಡಿದ್ರೂ ಕೂಡ ಮತದಾರರು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನ ಬೆಂಬಲಿಸಿದ್ದಾರೆ. ನಾವೆಲ್ಲರೂ ಸದಾ ಅವರ ಸೇವೆಗೆ ಸಿದ್ಧರಾಗಿರ್ತೇವೆ. ನಮ್ಮ ಅಡಕೆ ಬೆಳೆಗಾರರ ಧ್ವನಿಯಾಗಿ ಕೆಲಸ ಮಾಡಿ ತುಮ್ಕೋಸ್ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಅಂತ ಹೇಳಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, ಎಬಿ ನ್ಯೂಸ್ ಕನ್ನಡ, ಚನ್ನಗಿರಿ.
ತುಮಕೂರು ಚುನಾವಣೆ ಬಹಳ ಕುತೂಹಲಕ್ಕೆ ಇತ್ತು. ಬಹಳ ಜಿದ್ದಾಜಿದ್ದು ಒಂದು ಈ ಥರ ಚುನಾವಣೆ ನಡೆದಿತ್ತು. ಈ ಒಂದು ಚುನಾವಣೆ M P M L A ಚುನಾವಣೆಗಿಂತ ಮೀರಿಸಿ ಈ ಒಂದು ತುಮಕೂರು ಸಂಸ್ಥೆ ಚುನಾವಣೆ ನಡೆದಿತ್ತು. ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಿ?
ಈ ಒಂದು ಚುನಾವಣೆ, ತುಮಕೂರಿನ ಚುನಾವಣೆ ಭಾಳ ಪ್ರತಿಷ್ಠೆಗೆ ಒಂದು ಇನ್ನೊಂದು ಹೆಸರು ಅಂದರೆ ತುಮಕೂರು ಚುನಾವಣೆ ಆಗಿತ್ತು ಈ ಚುನಾವಣೆ. ಏಕೆಂದರೆ ಹಿಂದೆಲ್ಲ ಚುನಾವಣೆ ಈ ಚ- ತುಮಕೂರು ನಡಿಬೇಕಾದ್ರೆ ಸಾಮಾನ್ಯವಾಗಿ ಅವರವರ ಇಷ್ಟು ಜನಗಳನ್ನ ಭೇಟಿಯಾಗದಲ್ಲೇ ಒಂದು ಸೊಸೈಟಿಯಾಗಿ ಚುನಾವಣೆ ನಡೀತಿದ್ವು. ಇಂದು ಬರ್ತಾ ಬರ್ತಾ ಈ ಚುನಾವಣೆ ಎಲ್ಲಿ ಬಂದಿದೆ ಅಂದರೆ ಎಮ್ ಎಲ್ ಎ ಎಂ ಪಿಗಳನ್ನು ಮೀರಿಸುವಂಥ ಚುನಾವಣೆ ಇದಾಗಿದೆ. ಹಿಂದೆ ಸಾಕಷ್ಟು ಇದಕ್ಕೆ ಶ್ರಮಪಟ್ಟು ಈ ಸಂಸ್ಥೆಯನ್ನು ಬೆಳೆಸಿದಂಥ ಎಲ್ಲ ಮಹನೀಯರು ಇವತ್ತು ಸಾಕಷ್ಟು ಶ್ರಮಪಟ್ಟಿದ್ದರು. ಹಿಂದೆ ಈಗ ಕಳೆದ ಐದು ವರ್ಷದಿಂದ ಬಂದಂಥ ಆಡಳಿತ ಮಂಡಳಿ ಒಂದು ಸರಿಯಾದ ಆಡಳಿತವನ್ನು ನೀಡದೆ ಇವತ್ತು ವಿಫಲರಾಗ ವಿಫಲರಾಗಿದೆ ಅಂತ ಹೇಳಲಿಕ್ಕೆ ಬ ಇಷ್ಟಪಡ್ತೀನಿ ಬಂಧುಗಳೇ.
ಸರ್, ಎಚ್ ಎಸ್ ಶಿವಕುಮಾರ್ ತಂಡದವರ ಎಷ್ಟು ಅಭ್ಯರ್ಥಿ ಇವತ್ತೊಂದು ಗೆಲುವನ್ನು ಸಾಧಿಸಿದ್ದಾರೆ?
ಇವತ್ತು ಹದಿನೈದಕ್ಕೆ ಹದಿನೈದು ಅಭ್ಯರ್ಥಿಗಳು ಎಚ್ ಎಸ್ ಶಿವಕುಮಾರ್ ತಂಡದಿಂದ ಗೆಲುವನ್ನು ಪಡೆದಿದ್ದಾರೆ ಇವತ್ತು.
ಸರ್, ರಿಸಲ್ಟ್ ಇವತ್ತೇ ಗೊತ್ತಾಗತ್ತಾ ಇಲ್ಲ ಸುಪ್ರೀಂ ಕೋರ್ಟಾಗ ಏನಾರು ಇದೆಯಾ?
ಇಲ್ಲ, ಕೋರ್ಟಲ್ಲಿ ರಿಸಲ್ಟು ಅದು ಕೋರ್ಟಿಂದ ಬರೋವರೆಗೂ ನಾವು ಕಾಯಬೇಕು. ಆಂತರಿಕ ವಲಯಗಳಿಂದ ನಮಗೆ ಹದಿನೈದು ಜನ ವಿನ್ ಆಗಿದೆ ಅಂತೇಳಿ ನಮಗೆ ಗೊತ್ತಾಗಿದೆ.
ಸರ್, ರಿಸಲ್ಟ್ ಯಾವಾಗ ಬರುತ್ತೆ ಕೋರ್ಟಿಂದ?
ಅದು ಕೋರ್ಟ್ ಡಿಕ್ಲೇರ್ ಕೊಡ್ಬೋದು, ಒಂದು ವಾರ ಆಗ್ಬೋದು, ಎಂಟು ದಿವಸ ಆಗ್ಬೋದು, ಹತ್ತು ದಿವಸ ಆಗ್ಬೋದು, ಹೇಳಲಿಕ್ಕೆ ಬರಲ್ಲ.
ಸರ್, ಈಗ ಕಳೆದ ಮೂರು ತಿಂಗಳಿಂದನೂ ಈ ತುಮಕೂರು ಚುನಾವಣೆ ಬಹಳ ರಂಗಿಗೇರಿದ್ದು.
ಇಲ್ಲಪ್ಪ, ಇಲ್ಲೇ ಇದೀವಿ ಕೌಂಟಿಂಗ್ ಹಂಗೆ ಕದ್ದಿ ಕದ್ದಿ ಫುಲ್ಲು.
ಇವತ್ತು ಮತದಾನನು ಬೆಳಗ್ಗಿಂದ ಚಾಲುವಾಗಿ ನಾಲ್ಕು ಗಂಟೆಗೆ ಮುಗ್ದೋಯ್ತು.
ಹ್ಞೂ, ಊಟ ಮುಗಿಯುತ್ತೆ.
ಈಗ ಸೊ ಕೆಲವೊಂದು ಸಂದರ್ಭದಲ್ಲಿ ರಿಸಲ್ಟ್ ಬರೋ ಚಾನ್ಸಸ್ ಇದೆ.
ಹೋಟೆಲ್ ಹೇಳಿಲ್ಲ.
ತಮ್ಮ ಎಚ್ ಎಸ್ ಶಿವಕುಮಾರ್ ತಂಡದ ಅಭ್ಯರ್ಥಿಗಳು ಎಷ್ಟು ಜನ ಗೆದ್ದರು ಸರ್?
ಹಾ, ಹದಿನೈದು. ಹಾ, ಗಿರಿಗಳು.
ನಾವು ಈಗ ಎಲ್ಲರಿಗೂ ಮೊದಲಿಗೆ ಚನ್ನಗಿರಿ ತೋಟ ಉತ್ಪನ್ನ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ, ಆಮ್ಯಾಗೆ ಎಲ್ಲ ನಮ್ಮ ನಿಂತಿರೋ ಹದಿನೈದು ಅಭ್ಯರ್ಥಿಗಳಿಗೂ ಎಲ್ಲರಿಗೂ ಶುಭವನ್ನು ಈಗ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮಗೆ ಇದೆಲ್ಲದಕ್ಕಿಂತಲೂ ನಮ್ಮ ತಾಲೂಕಿನ ಜನ ನಮಗೆ ಎಲ್ಲರೂ ಸಹಕಾರ ಮಾಡಿ ಹದಿನೈದು ಜನನು ಗೆಲ್ಲಿಸಿದ್ದಾರೆ. ಅದಕ್ಕೆ ನಾವು ಭಾರಿ ಆಭಾರಿಯಾಗಿದ್ದೀವಿ ಎಲ್ಲ ಜನತೆಗೂ, ಎಲ್ಲ ನಮ್ಮ ತುಮಕೂರಿನ ಸ ತುಮಕೂರಿನ ಸದಸ್ಯರು ಎಲ್ಲರೂ ನಮ್ಮನ್ನು
ನಮ್ಮ ಜೊತೆಗೆ
ನಮ್ಮ ಜೊತೆಗೆ ಎಲ್ಲರೂ ಸಪೋರ್ಟ್ ಮಾಡಿ ಓಡಾಡಿ ಈಗ ಒಂದು ಒಂದೂವರೆ ತಿಂಗಳಾಯ್ತು ನಾವು ತುಮಕೂರು ಓಡಾಕತ್ತಿ ಎಲೆಕ್ಷನ್ಗೆ. ಎಲ್ಲ ಊರಿನ ಜನತೆಯೂ ಎಲ್ಲ ಮತದಾರರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅಲ್ಲೇ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ವಾದ ಪ್ರತಿವಾದ ನಡೀತು. ಈ ಒಂದು ತುಮಕೂರು ಸಂಸ್ಥೆ ಚುನಾವಣೆಯನ್ನು ಬಹಳ ಕುತೂಹಲ ತೆರಳಿತ್ತು. ಈ ಒಂದು ಚುನಾವಣೆ ಎಂ ಪಿ ಎಂ ಎಲ್ ಎಕ್ಕಿಂತ ಮೀರುವಂತ ಚುನಾವಣೆ ಆಗಿತ್ತು. ಸೊ ನೀವು ಈ ಚುನಾವಣೆ ಬಗ್ಗೆ ಏನ್ ಮಾತಾಡ್ತೀರಿ? ಹಂಗೆ
ಈ ಚುನಾವಣೆ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಇವತ್ತು ಏನ್ ರಿಸಲ್ಟ್ ಬಂದಿದೆ ಅಲ್ಲ, ಅದ್ರ ಮೇಲೆ ಜನ ಏನ್ ಆಶೀರ್ವಾದ ಮಾಡ್ಯಾರಲ್ಲ, ಅದಕ್ಕೆ ಖುಷಿಯಾಗಿ ನನಗೆ ಮಾತು ಬರ್ತಾ ಇಲ್ಲ. ನಮ್ಮ ಒಬ್ರು ಗುರುಗಳು, ಶಿವನಾಗ ಗುರುಗಳು, ಅವರ ಆಶೀರ್ವಾದದಿಂದ ಈ ಟೀಮ್ ಎಲ್ಲ ಈ ತರ ಬಂದಿದೆ ಅಂತ ನಾನು ಅನ್ಕೊಂತ ಇದ್ನಿ. ಅವ್ರ ಆಶೀರ್ವಾದನ ಮೇಲೂ, ಮತದಾರ ಆಶೀರ್ವಾದ ಮೇಲೂ, ಅವರೆಲ್ಲರೂ ನಮ್ಮನ್ನ ಪ್ರೀತಿಸಿದ್ದಕ್ಕೆ ನಾವ್ ಈ ಮಟ್ಟಕ್ಕೆ ಬಂದ್ವಿ. ಅವರಿಗೆ ಮುಂದೆ ಅವ್ರು ಬಂದು ನಮ್ಮ ಹತ್ರ ಏನ್ ತಪ್ಪು ನಡೀತದೋ ಅದನ್ನೆಲ್ಲ ನೀವು ಸರಿ ಮಾಡ್ರಿ ಅಂತ ಕೇಳ್ಕೊಂಡು ಮುನ್ನಡೆಸೋ ಶಕ್ತಿ ನಮಗೆ ಕೊಡ್ಬೇಕು ಅಂತ ನಾ ಮತದಾರ ಬಾಂಧವರಲ್ಲಿ ಕೇಳ್ಕೊಂತೀನಿ.
ಶಿವಕುಮಾರ್ ತಂಡ ಜಯಭೇರಿ ಬಾರಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈ ಚುನಾವಣೆಯಲ್ಲಿ ನಾವು ಎಲ್ಲರಿಗೂ ಎಲ್ಲರ ತಮ್ಮಗಳೆಲ್ಲ ಮತಗಳನ್ನೆಲ್ಲ ಹಾಕಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ನಮಸ್ಕಾರಗಳು. ಎಲ್ಲರೂ ನಮಗೆ ಇನ್ನು ಮುಂದೆ ಏನಾದರೂ ತೊಂದರೆ ಇದ್ದರೆ ಕೇಳ್ಬೋದು. ನಾವೆಲ್ಲರೂ ಹದಿನೈದು ಜನನು ನಡೆಸ್ಕೊಡ್ತೀವಿ. ಎಲ್ಲರೂ ಬಂದು ಕೇಳಿದ್ರು ಏನೇನು ಬೇಕು ಏನಿದೆ ಅಂತ ಎಲ್ಲರೂ ಮಾಡ್ಕೊಡ್ತೀವಿ.
ತುಮಕೂರು ಎಲೆಕ್ಷನ್ ಬಹಳ ಪೈಪೋಟಿ ನಡೀತು. ಆ ಒಂದು ಚುನಾವಣೆಯಲ್ಲಿ ಇವತ್ತು ಮತದಾನ ನಡೆದಿದ್ದು, ಮತ ಎಣಿಕೆನೂ ಆಗಿತ್ತೆ. ಸೊ ನಿಮ್ಮ ಒಂದು ತಂಡದ ಅಭಿಪ್ರಾಯ ಏನಿದೆ ಸರ್?
ಒಟ್ಟು ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಚನ್ನಗಿರಿ ತಾಲೂಕಿನ ತುಮಕೂರು ಮತ ಬಾಂಧವರಿಗೆ ನಮಸ್ಕರಿಸುತ್ತಾ,
ಮಾತಾಡಿ.
ನಮ್ಮ ಅನಿಸಿಕೆ ಹದಿನೈದಕ್ಕೆ ಹದಿನೈದು ಗೆಲ್ತೀವಿ ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು. ರೈತರು ಸಹಕರಿಸಿದ್ದಾರೆ. ನಮ್ಮ ತುಮಕೂರು ಅಭಿವೃದ್ಧಿಗೆ ನಾವು ಮುಂದಾಗುತ್ತೇವೆ. ಹದಿನೈದು ಜನ ತಂಡನೂ ಮುಂದಾಗುತ್ತೆ.